Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಕನ್ನಡದ ಖ್ಯಾತ ಬಹುಭಾಷಾ ನಟ arjun sarja ಅವರ ವಿರುದ್ಧ mee too ಆರೋಪ ಮಾಡಿದ್ದ ನಟಿ ಶ್ರುತಿ ಈಗ ಮತ್ತೆ ಸರ್ಜಾ ಜೊತೆ ಸಿನಿಮಾ ಮಾಡಲು ಒಪ್ಪಿಕೊಂಡಿದ್ದಾರೆ. ಹೌದು, ಈ ಮೊದಲು ಶ್ರುತಿ ಹಾಗೂ arjun sarja ಅವರು ವಿಸ್ಮಯ ಎಂಬ ಸಿನಿಮಾದಲ್ಲಿ ಗಂಡ ಹೆಂಡತಿಯಾಗಿ ನಟಿಸಿದ್ದರು. ಆ ಸಮಯದಲ್ಲಿ ಅರ್ಜುನ್ ಅವರು ನನ್ ಜೊತೆ ಕೆಟ್ಟದಾಗಿ ವರ್ತಿಸಿದ್ದಾರೆ ಅಂತ shruthi hariharan ಆರೋಪ ಮಾಡಿದ್ರು. ಇದ್ರಿಂದ ಅರ್ಜುನ್ ಅವರು ತಮ್ಮ ವಿರುದ್ಧ ಸುಮ್ಮನೆ ಆರೋಪ ಮಾಡಿರುವ ಶ್ರುತಿ ವಿರುದ್ಧ ಕೋರ್ಟ್ ಮೆಟ್ಟಿಲೇರಿದ್ರು. ಶ್ರುತಿ ಮಾಡಿರುವ ಈ ಆರೋಪಕ್ಕೆ ಇಡೀ ಸರ್ಜಾ ಕುಟುಂಬ ಮತ್ತು arjun sarja ಅವರ ಅಭಿಮಾನಿಗಳು ಶ್ರುತಿ ವಿರುದ್ಧ ಕಿಡಿಕಾರೋಕೆ ಶುರು ಮಾಡಿದ್ರು. ಶ್ರುತಿ ಕೂಡ ತನ್ನ ಆರೋಪವನ್ನ ಹಿಂಪಡೆಯದೆ ಮುನ್ನುಗ್ಗುತ್ತಿದ್ರು. ಆದ್ರೆ ಇದೀಗ shruthi hariharan ಮತ್ತು ಸರ್ಜಾ ಒಂದೇ ಸಿನಿಮಾದಲ್ಲಿ ನಟಿಸಲು ಒಪ್ಪಿಕೊಂಡಿದ್ದಾರೆ. ಹೌದು, arjun sarja ಅವರ ಅಳಿಯ chiranjeevi sarja ಹಾಗೂ shruthi hariharan ಒಂದೇ ಸಿನಿಮಾದಲ್ಲಿ ಅಭಿನಯಿಸಲು ಒಪ್ಪಿಕೊಂಡಿದ್ದಾರೆ. ತಮಿಳಿನ ಕ್ಷಣಂ ಸಿನಿಮಾದ ರಿಮೇಕ್ನಲ್ಲಿ ನಟಿಸ್ತಾ ಇದ್ದಾರೆ. ಈ ಸಿನಿಮಾದ ಶೂಟಿಂಗ್ ಈಗಾಗಲೇ ಅರ್ಧ ಮುಗಿದಿತ್ತು. ಇದರ ನಡುವೆ mee too ಆರೋಪ ಬಂದ ನಂತರ ಶೂಟಿಂಗ್ ಅರ್ಧದಲ್ಲಿ ನಿಂತು ಹೋಗಿತ್ತು. ಇನ್ನು ಕೆಲವು ಸೀನ್ ಮಾತ್ರ ಬಾಕಿ ಉಳಿದಿತ್ತು. ಹಾಗಾಗಿ ಇದನ್ನ ಕಂಪ್ಲೀಟ್ ಮಾಡೋದಕ್ಕೆ ಶ್ರುತಿ ಮತ್ತು ಚಿರಂಜೀವಿ ಒಪ್ಪಿಕೊಂಡಿದ್ದಾರೆ. ಈ ಸಿನಿಮಾದಲ್ಲಿ ನಟಿ ಸಂಗೀತಾ ಭಟ್ ಕೂಡ ಅಭಿನಯಿಸಲಿದ್ದಾರೆ. ಆದ್ರೆ ನಾನಿನ್ನು ಮುಂದೆ ಸಿನಿಮಾ ಮಾಡಲ್ಲ ಅಂತ ಹೇಳಿದ್ದ ಸಂಗೀತಾ ಭಟ್ ಈಗ ಈ ಸಿನಿಮಾವನ್ನ ಕಂಪ್ಲೀಟ್ ಮಾಡೋದಕ್ಕೆ ಒಪ್ಪಿಕೊಳ್ತಾರೋ ಇಲ್ವೋ ಎಂಬುದನ್ನ ಕಾದ್ ನೋಡ್ಬೇಕು. ಈ ಸಿನಿಮಾಗೆ ಆದ್ಯ ಅಂತ ಟೈಟಲ್ನ ಇಡಲಾಗಿದೆ. ಇನ್ನು mee too ಆರೋಪ ಮಾಡುವ ಮುನ್ನವೇ ಈ ಸಿನಿಮಾದ ಶೂಟಿಂಗ್ ನಡೆದಿತ್ತು. ಹಾಗಾಗಿ ಚಿತ್ರತಂಡದ ಹಿತದೃಷ್ಟಿಯಿಂದ ಈ ಸಿನಿಮಾ ಮಾಡೋದಕ್ಕೆ ಚಿರು ಒಪ್ಪಿಕೊಂಡಿದ್ದಾರೆ ಎಂದು ತಿಳಿದು ಬಂದಿದೆ. ಹಾಗಾದ್ರೆ ಸರ್ಜಾ ಕುಟುಂಬ ಹಾಗೂ shruthi hariharan ಮತ್ತೆ ಜೋಡಿಯಾಗಿರೋದಕ್ಕೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.